ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಪಾದಕ್ಕೆ ನನ್ನ ಗೌರವವನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ವೇದಿಕೆ ಮೇಲೆ ಮತ್ತೊಬ್ಬ ಪೂಜ್ಯ ಗುರುಗಳು ಸ್ವಾಮಿ ನಿರ್ಭಯಾನಂದ ಸರಸ್ವತಿ ಸ್ವಾಮೀಜಿಗಳಿಗೂ ಕೂಡ ನನ್ನ ಗೌರವವನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ವೇದಿಕೆ ಮೇಲೆ ಸಾಕಷ್ಟು ಜನರಿದ್ದಾರೆ. ನಮ್ಮ ಚಂದ್ರಪ್ಪ ಅವರಿದ್ದಾರೆ, ರವಿ ಅವರಿದ್ದಾರೆ, ನಮ್ಮ ಸುಧಾಕರ್ ಅವರಿದ್ದಾರೆ, ಆಂಜನೇಯ ಅವರಿದ್ದಾರೆ. ದಯವಿಟ್ಟು ಕ್ಷಮಿಸಬೇಕು, ನಮ್ಮ ಬಸವಂತಪ್ಪ ಅವರು ಭಾಳ ನನ್ನ ಆತ್ಮೀಯರು. ಮತ್ತು ಸಮಯ ತಗೊಳ್ಳೋದಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಇಂಥ ಸಭೆಯಲ್ಲಿ ಭಾಳ ಒಂದು ತಿಳುವಳಿಕೆಯನ್ನು ಯಾವತ್ತೂ ಕೂಡ ಸ್ವಾಮೀಜಿಗಳು ಕೊಡ್ತಾರೆ. ಸಮಯವನ್ನು ಸ್ವಾಗತದಲ್ಲಿ ಹರಟೆ ಮಾಡದೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಭಾಳ ಅರ್ಥಪೂರ್ಣವಾಗಿರ್ತಕ್ಕಂಥ. ಇದು ನ್ಯಾಷನಲ್ ರೂಲ್ಸ್ ಮಾಡಬೇಕು, ಇದು ಬರೀ ನಿಮ್ಮಲ್ಲಿ ರೂಲ್ಸ್ ಮಾಡಬಾರ್ದು. ಯಾಕೆಂದರೆ ಮುಂದೆ ಇರ್ತಕ್ಕಂಥ ಜನರು ಪದೇ ಪದೇ ಎಲ್ಲ ಸ್ವಾಗತವನ್ನು ಕೇಳಿ ಅರ್ಧಕ್ಕರ್ಧ ಟೈಮ್ ಹೋಗ್ಬಿಡುತ್ತೆ. ಅದಕ್ಕೆ ನಾನು ಹೆಚ್ಚು ಸಮಯವನ್ನು ತಗೊಳ್ಳೋದು ಹೋಗೋದಿಲ್ಲ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನನ್ನ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಕೊಡ್ತಾ, ನನಗನ್ಸುತ್ತೆ ಇಲ್ಲಿ ಬಂದಾಗೆಲ್ಲ ಮಠಗಳು ಎಲ್ಲಿ ಶಕ್ತಿವಂತರಿರ್ತಾರೆ ಅಂದರೆ ಅಲ್ಲಿ ಭಕ್ತರಿರ್ತಾರೆ ಅಂತ ಹೇಳಿ. ಇವತ್ತು ತರಳಬಾಳಲ್ಲಿ ನಾನಿಲ್ಲಿ ಬಂದಾಗೆಲ್ಲ ಒಂದು ದೊಡ್ಡ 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 ಭಕ್ತಾದಿಗಳ ಒಂದು ಸಮೂಹವನ್ನು ನಾನು ನೋಡ್ತಾ ಇದ್ದೀನಿ. ಗುರುಗಳೇ, ನನಗೆ ತಾವು ನೆನಪು ಮಾಡಿಕೊಂಡು ಪದೇ ಪದೇ ನನ್ನನ್ನು ಕರೆಸ್ತಾ ಇದ್ದೀರಲ್ಲ, ಅದು ನಿಮ್ಮ ಆಶೀರ್ವಾದ ಹಾಗೂ ನಮ್ಮ ತಂದೆಯವರ ಆಶೀರ್ವಾದ. ಯಾಕೆ ಅಂತ ಹೇಳಿದರೆ, ನಮ್ಮ ತಂದೆಯವರು ಯಾವತ್ತೂ ಕೂಡ ಈ ಭಾಗಕ್ಕೆ ಬಂದು ಕರೀಲಿ ಕರೀದೇ ಇರಲಿ ಅವ್ರು ಬಂದು ಹೋಗಿರ್ತಕ್ಕಂಥ ಸಂದರ್ಭನೂ ಕೂಡ ಹಿಂದೆ ಆಗಲೇ ಫೋಟೋ ಹಾಕಿಬಿಟ್ರು ನಮ್ಮ ಅಪ್ಪ ಅವ್ರದ್ದು. ಈಗ ಅದಕ್ಕೆ ನನಗನ್ಸುತ್ತೆ ಇಬ್ಬರದು ಆಶೀರ್ವಾದ ಮತ್ತು ನಿಮ್ಮೆಲ್ಲರ ಆಶೀರ್ವಾದ ನಮಗೆಲ್ಲ ಇದೆ ಅಂಥೇಳಿ ಹೇಳ್ತಾ ನಾನು ಕೆಲವು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಗುರುಗಳ ಅಪ್ಪಣೆಯನ್ನು ತೊಗೊಂಡಿದ್ದೀನಿ ನಾನು, ದಯವಿಟ್ಟು ಕ್ಷಮಿಸ್ಬೇಕಾಗ್ತದೆ. ಶಿವಣ್ಣವ್ರು ಸಿರ್ಸಿಯಲ್ಲಿದ್ದಾರೆ, ಅವ್ರನ್ನ ಭೇಟಿ ಮಾಡ್ತಕ್ಕಂಥದ್ದು ಇವತ್ತು ಒಂದು ದಿವಸ ನಂಗೆ ಅವಕಾಶ ಸಿಗ್ತದೆ. ಅದಕ್ಕೆ ನಾನು ಮುಂಚೆನೇ ಕೊಟ್ಟರು, ಉಸ್ತುವಾರಿ ಸಚಿವರಿದ್ದಾರೆ, ನಿಮ್ಮ ಒಂದು ಅಪ್ಪಣೆನೂ ಕೂಡ. ಯಾಕಂದರೆ ಅವ್ರು ಬೇಗ ಮಾತಾಡಬೇಕು ಅಂತ ಇದ್ದರೆ ನಾನು ಹೇಳಿದೆ ಲಾಸ್ಟ್ವರೆಗೂ ಕೂರಿಸ್ಕೊಳ್ರಿ ಬುದ್ಧಿ, ದಯವಿಟ್ಟು, ಅವ್ರು ಇರ್ತಾರೆ, ಅವ್ರಿಗೆ ಭಾಳ ಆಸೆ. ನಾನು ಹೆಚ್ಚು ಸಮಯವನ್ನು ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಭಾಳ ಸಂತೋಷ ಆಗ್ತದೆ ಇಲ್ಲಿ ಬಂದಾಗ ಭಕ್ತರನ್ನು ನೋಡೋದ್ರ ಜೊತೆಗೆ ಒಬ್ಬ ಶಿಕ್ಷಣ ಸಚಿವನಾಗಿ ನಾನು ಯಾವತ್ತೂ ಕೂಡ ಇಲ್ಲಿ ಕಲ್ಕೊಂಡು ಹೋಗ್ತಕ್ಕಂಥದ್ದು ಸಾಕಷ್ಟಿದೆ. ಬರೀ ನಾನಲ್ಲ, ಯಾವತ್ತೂ ಕೂಡ ಶಿಕ್ಷಣ ವ್ಯವಸ್ಥೆಯಲ್ಲಿ ಯಾರ್ಯಾರು ಪಾಲ್ದಾರಿದ್ದಾರೆ ಅಲ್ಲಿ ಏನಾದರೂ ನೀವು ನಿಜವಾಗ್ಲೂ ತಿಳುವಳಿಕೆ ಈ ರಾಜ್ಯದಲ್ಲಿ ತಗೊಳ್ಬೇಕು ಅಂತ ಹೇಳಿದರೆ ಶಿಕ್ಷಣದ ದಾಸೋಹವನ್ನು ಕೊಡ್ತಕ್ಕಂಥ ತರಳಬಾಳಿಂದ ತಗೊಂಡು ಹೋದರೆ ಅದು ಶಿಕ್ಷಣಕ್ಕೆ ಭಾಳ ಅರ್ಥಪೂರ್ಣವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಡ್ತದೆ. ಅದು ಇಲ್ಲಿ ಈ ಪುಣ್ಯ ಕ್ಷೇತ್ರದಿಂದ ಯಾವತ್ತೂ ಕೂಡ ನಡೀತಾ ಇದೆ. ನಾನು ಫಸ್ಟ್ ಹೋದಾಗ ಬುದ್ಧಿಗಳು ಭಾಳ ಗರಮ್ಮಾಗಿ ನಮಗೆಲ್ಲ ಪಾಠ ಹೇಳ್ಕೊಟ್ಟಿದ್ರು ಬುದ್ಧಿ. ನಾನು ಅವತ್ತು ನೆನಪಿದೆ, ನಾನು ಅವಾಗ ಒಂದೇ ಒಂದು ಮಾತು ಹೇಳಿದೆ, ಯಾವುದೇ ಸಂದರ್ಭದಲ್ಲಿ ನಮಗೆಲ್ಲರೂ ನಾವು ತಪ್ಪು ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ ದಯವಿಟ್ಟು ನೀವೇನು ಕರೆಯೋದು ಬೇಡ, ನಮಗೊಂದು ವಾಟ್ಸಪ್ ಮೆಸೇಜ್ ಕಳಿಸಿ, ಅದನ್ನು ಅನುಷ್ಠಾನ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳಿ. ಯಾಕೆಂದ್ರೆ ನಾನು 2 ವರ್ಷ ಇರ್ಬೋದು, ಆದರೂ ನೂರಾರು ವರ್ಷ ಸಾವಿರಾರು ಲಕ್ಷಾಂತರ ಮಕ್ಕಳಿಗೆ ಶಿಕ್ಷಣವನ್ನು ದಾಸೋಹ ಮಾಡ್ತಕ್ಕಂಥ ಈ ಪುಣ್ಯ ಕ್ಷೇತ್ರದಲ್ಲಿ ನಿಜವಾಗ್ಲೂ ಈ ದೇಶ ಏನಾದ್ರು ಪ್ರಗತಿ ಆಗಬೇಕಂತ ಹೇಳಿದರೆ ಅದು ಶಿಕ್ಷಣದಿಂದ ಮಾತ್ರ, ಅದು ಇಲ್ಲಿ ತರಳಬಾಳಿಂದ ನಡೀತಾ ಇದೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಈ ಸುಮಾರು 1 ವರ್ಷ 9 ತಿಂಗಳಲ್ಲಿ ಒಂದು ಕಲ್ತಿದ್ದೀನಿ. ಎಲ್ಲ ಮಕ್ಕಳಿಗೂ ಸಮಾನತೆಯ ಶಿಕ್ಷಣ ಕೊಡಬೇಕಂದ್ರೂ ಕೊಡೋಕ್ಕಾಗೋದಿಲ್ಲ, ಕೆಲವು ಸತಿ ಅದಾಗ್ತದೆ. ಆದರೆ ನಾವೆಲ್ಲ ಒಂದು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಮಗು ಯಾವುದೇ ಶಿಕ್ಷಣವನ್ನು ಕೊಡಿ, ಹಾಡೋದು ಕಲಿಸ್ತೀರಾ ಹಾಡ್ತದೆ, ಪಾಠ ಹೇಳ್ಕೊಡ್ತೀರಾ ಪಾಠ ಕಲಿತದೆ, ಗಣಿತ ಬೇಕಾ ಸೈನ್ಸ್ ಬೇಕಾ ನಿಮಗೇನು ಅಂತ ಹೇಳಿ ಆ ವ್ಯವಸ್ಥೆಯನ್ನು ಕೊಡೋದ್ರಲ್ಲಿ ನಾವು ತುಂಬ ಹಿಂದೆ ಇದ್ದೀವಿ ಅಂತ ಹೇಳಿ ಭಾವಿಸ್ತೀವಿ. ಯಾಕಂತ ಹೇಳಿದರೆ ಎಲ್ಲ ಮಕ್ಕಳಿಗೂ ಸಮಾನತೆ ಶಿಕ್ಷಣವನ್ನು ಕೊಡೋದಕ್ಕೆ ಆಗೋದಿಲ್ಲ ಕೆಲವು ಸತಿ. ನಾನು ನನ್ನ ಇಲಾಖೆಯಲ್ಲಿ ಅದನ್ನು ಪ್ರಯತ್ನವನ್ನು ಭಾಳ ದೊಡ್ಡ ಮಟ್ಟದಲ್ಲಿ ನಾವು ಮಾಡ್ಕೊಂಡು ಬಂದಿರತಕ್ಕಂಥದ್ದು ಸಾಕಷ್ಟು ಈ 1 ವರ್ಷ 9 ತಿಂಗಳಲ್ಲಿ ನಾನು ಕಲ್ತ್ಕೊಂಡಿದ್ದೀನಿ. ಮತ್ತು ಯಾವ ಸರ್ಕಾರಗಳು ಮಾಡದೇ ಇರ್ತಕ್ಕಂಥ ಕೆಲಸವನ್ನು ನಾನು ಎಷ್ಟು ಸಾವಿರ ಮಕ್ಕಳಿದಾರೋ ಗೊತ್ತಿಲ್ಲ, ನಾನು ತಮ್ಮ ಆಶ್ರಯದಲ್ಲಿ ಇವತ್ತು 50,000 ಮಕ್ಕಳು ಇವತ್ತು ಓದ್ತಾ ಇದ್ದಾರೆ. ನನಗಂತಂತೆ ಒಂದು 50 ಲಕ್ಷ ಮಕ್ಕಳು ಇಲ್ಲಾಗಲೇ ಇಲ್ಲಿ ಓದಿ ಭಾಳ ದೊಡ್ಡವರಾಗಿ ಈ ದೇಶದ ಒಳ್ಳೆ ಪ್ರಜೆಯಾಗಿ ಈ ದೇಶದಲ್ಲಿ ವಿದೇಶದಲ್ಲೂ ಕೂಡ ಇರ್ತಕ್ಕಂಥದ್ದು. ನಾವು ಕೂಡ ಮೊನ್ನೆ ಹೋದಾಗೆಲ್ಲ ಸಾಕಷ್ಟು ಎಲ್ಲೇ ಹೋದ್ರೂ ಈ ಒಂದು ತರಳಬಾಳು ಸಂಸ್ಥೆಯನ್ನು ಯಾವತ್ತೂ ಕೂಡ ಯಾರು ನಿಮ್ಮ ಆಶ್ರಯದಲ್ಲಿ ಬೆಳೆದಿದ್ದಾರೆ ಯಾವತ್ತೂ ಕೂಡ ನಿಮ್ಮನ್ನು ಮರ್ತಿಲ್ಲ, ನಿಮ್ಮನ್ನು ನೆನಪು ಮಾಡ್ತಕ್ಕಂಥ ಕೆಲಸವನ್ನು ಅವತ್ತು ಮಾಡ್ತಾ ಇದ್ದಾರೆ. ಅಂಥ ವ್ಯಕ್ತಿಗಳನ್ನು ಅಲ್ಲಲ್ಲೇ ಭೇಟಿ ಮಾಡ್ತಕ್ಕಂಥ ಅವಕಾಶವನ್ನು ಕೂಡ ಇವತ್ತು ಸಿಗ್ತದೆ. ನಾನಿವತ್ತು ಶಿಕ್ಷಣ, ಕಲೆ, ಸಂಸ್ಕೃತಿ ಎಷ್ಟು ಅದ್ಭುತವಾಗಿರ್ತಕ್ಕಂಥ, ಯಾಕೆಂದರೆ ಶಿಕ್ಷಣ ಇಲ್ಲ ಅಂದರೆ ಕಲೆ ಉಳಿಸ್ತಕ್ಕಂಥದ್ದು ಆಗೋದಿಲ್ಲ. ಪಾರಂಪರಿಕವಾಗಿ ಬರ್ತದೆ, ಕಲೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಕೆಲಸ. ಇವೆರಡರ ಜೊತೆಗೆ ಸಂಸ್ಕೃತಿ, ಇಲ್ಲಿ ಬಂದು ನಾವು ಏನಾದ್ರು ಗೌರವದಿಂದ ಪೂಜ್ಯ ಅಂತ ಹೇಳಬೇಕಂದ್ರೆ ಆ ಸಂಸ್ಕೃತಿ ಬೇಕಾಗ್ತದೆ. ಆ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಒಂದು ವೇದಿಕೆಯನ್ನು ಇವತ್ತು ತರಳಬಾಳದಿಂದ ಇವತ್ತು ಆ ವಿಚಾರ ವೇದಿಕೆಯಲ್ಲಿ ಇವತ್ತು ಏನು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮುಂದಿನ ಪೀಳಿಗೆಗೆ ಇದು ಉದಾಹರಣೆಯಾಗಿ ಅದು ಗಟ್ಟಿಯಾಗಿ ಶಿಕ್ಷಣ ಮತ್ತು ಕಲೆ ಮತ್ತು ಸಂಸ್ಕೃತಿ ಅದು ಉಳಿಸ್ತಕ್ಕಂಥ ವ್ಯವಸ್ಥೆ ಈ ವೇದಿಕೆಯಿಂದ ಆಗ್ತದೆ. ಆದರೆ ನಾನು ಸಂಸ್ಕೃತಿ ಕಲೆ ಅದು ಜೊತೆಗಿರೋದ್ರಿಂದ ಬಟ್ ಶಿಕ್ಷಣ ಸಚಿವನಾಗಿ ಕೆಲವು ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಶಿಕ್ಷಣ ಸಚಿವನಾದಮೇಲೆ ಸಾಕಷ್ಟು ಸಮಸ್ಯೆಗಳು ನನ್ನ ಇಲಾಖೆಯಲ್ಲಿದೆ. ಸುಮಾರು 76,000 ಶಾಲೆ ಬುದ್ಧಿ ನಿಮ್ಮ ಸಂಸ್ಥೆಯನ್ನು ಸೇರಿ ಆ ಸಂಸ್ಥೆಗಳನ್ನು ಸೇವೆ ಮಾಡ್ತಕ್ಕಂಥ ಭಾಗ್ಯ ಒಬ್ಬ ಶಿಕ್ಷಣ ಸಚಿವನಾಗಿ ಸುಮಾರು 76,000 ಶಾಲೆ ಕಾಲೇಜುಗಳು ಇವತ್ತು ನನ್ನ ರಾಜ್ಯದ ಒಂದು ಇತಿಮಿತಿಯಲ್ಲಿ ಸೇವೆ ಮಾಡ್ತಕ್ಕಂಥ, ನಮ್ಮ ಮಕ್ಕಳಿಗೆ ಸೇವೆ ಮಾಡ್ತಕ್ಕಂಥ ಕೆಲಸ ಬರ್ತಾ ಇದೆ. ಅದರಲ್ಲಿ ಸುಮಾರು 1 ಕೋಟಿ 8 ಲಕ್ಷ ಮಕ್ಕಳಿಗೆ ನಾನು ಸೇವೆ ಮಾಡ್ತಕ್ಕಂಥ ಕೆಲಸವನ್ನು, ಅನುದಾನಿತ ಶಾಲೆ ಮತ್ತು ಸರ್ಕಾರಿ ಶಾಲೆ ಅಂದರೆ ಹೆಚ್ಚು ಕಮ್ಮಿ ಒಂಥರ ಸರ್ಕಾರಿ ಸಹಭಾಗಿತ್ವದಲ್ಲಿ ಅನುದಾನಿತ ಶಾಲೆನೂ ಕೂಡ ಅದು ಬರ್ತದೆ. ಸುಮಾರು 57 ಲಕ್ಷ ಮಕ್ಕಳು ಇವತ್ತು ನಮ್ಮ ಶಾಲೆಯಲ್ಲಿ ಅವರಿಗೆ ಓದ್ತಕ್ಕಂಥ ಮತ್ತು ಅವರಿಗೆ ಸೇವೆ ಮಾಡ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ. ಶೂಸು, ಸಾಕ್ಸು, ಬುಕ್ಸು, ಯೂನಿಫಾರ್ಮು, ಮಧ್ಯಾಹ್ನದ ಊಟ, ಮಧ್ಯಾಹ್ನದ ಪೌಷ್ಟಿಕತೆಗೆ ಬಾಳೆಹಣ್ಣು ಮತ್ತು ಬೇರೆ ಬೇರೆ ಅವರಿಗೆ ಪೌಷ್ಟಿಕತೆಯನ್ನು ಕೊಡ್ತಕ್ಕಂಥದ್ದು. ಇವತ್ತು ಬುದ್ಧಿ ನನಗೆ ಭಾಳ ಸಂತೋಷ ಏನು ಅಂಥೇಳಿ, ಸರ್ಕಾರಿ ವ್ಯವಸ್ಥೆಯಲ್ಲಿ ಯಾರೂ ಇನ್ವೆಸ್ಟ್ ಮಾಡಲ್ಲ, ನಿಮಗೆ ಗೊತ್ತಿದೆ. ಸರ್ಕಾರ ಅಂತ ಹೇಳಿದರೆ ಬೇರೆ ಬೇರೆ ಚಿಂತನೆಯನ್ನು ಹೋಗ್ಬಿಡ್ತದೆ. ಎಷ್ಟೋ ಒಂದು ಸತಿ ರವಿಯವರೆಲ್ಲ ನಮ್ಮ ವಿಧಾನ ಪರಿಷತ್ತಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನು ಹಾಕ್ತಾ ಇರ್ತಾರೆ, ಬೇರೆಯವ್ರು ಹಾಕ್ದಂಗೆ. ಆದರೆ ಭಾಳ ಸಂತೋಷ ಏನು ಅಂತ ಹೇಳಿದರೆ, ನಾನು ನನ್ನ ಇಲಾಖೆಯಲ್ಲಿ ಸುಮಾರು 45,000 ಕೋಟಿ ಇವತ್ತು ಹಣವನ್ನು ನಾನು ವೆಚ್ಚ ಮಾಡ್ತಕ್ಕಂಥದ್ದನ್ನು ನನ್ನ ಇಲಾಖೆಯಲ್ಲಿ ಅತಿ ಭಾಳ ದೊಡ್ಡ ಒಂದು 38% ನನ್ನ ಸರ್ಕಾರಿ ನೌಕರಿ ಎಲ್ಲಿದ್ದಾರೆ ಅಂತ ಹೇಳಿದರೆ ಅದು ಶಿಕ್ಷಣ ಇಲಾಖೆಯಲ್ಲಿ ಇವತ್ತು ಸೇವೆ ಮಾಡ್ತಕ್ಕಂಥ ಕೆಲಸವನ್ನು ಮಾನ್ಯ ಸಿದ್ದರಾಮಯ್ಯ ಅವರು ನನ್ನ ಕಡೆ. ಭಾಳ ದೊಡ್ಡ ಇಲಾಖೆ, ಭಾಳ ಸಮಸ್ಯೆಗಳು ಕೂಡ ಇದ್ದಾವೆ. ನಾನು ಎರಡು ವಿಚಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವಾಗಲೂ ಕೂಡ ನಾವು ಸರ್ಕಾರದಿಂದ ಖರ್ಚು ಮಾಡೋದಲ್ಲದೆ ಸರ್ಕಾರ ಶಾಲೆಗಳನ್ನು ನಾವು ಏನು ನಡೆಸ್ತಾ ಇದ್ದೀವಿ ಅಲ್ಲಿ ವಿಶ್ವಾಸವನ್ನು ಕೊರತೆ ಇದೆ. ಆ ವಿಶ್ವಾಸ ತಗೊಳ್ಬೇಕಾಗಿತ್ತು. ಯಾಕೆಂದರೆ ಸರ್ಕಾರಿ ಶಾಲೆ ಅಂದ ತಕ್ಷಣ ವಿಶ್ವಾಸನೇ ಇಲ್ಲ ಜನರಿಗೆ, ನಾವು ಸರ್ಕಾರಿ ಶಾಲೆಗೆ ಕಳಿಸುವ ಆ ವಿಶ್ವಾಸದ ಕೊರತೆ ಇರೋದ್ರಿಂದ ಆ ಸಿಸ್ಟಮ್ನ ಏನು ನಾವು ಕ್ರಿಯೇಟ್ ಮಾಡಬೇಕಾಯ್ತು ಒಂದು ಕ್ರಿಯೇಟ್ ಮಾಡಿ ಇವತ್ತು ಅದಕ್ಕೆ ಒಂದು ಎಲ್ಲೋ ಒಂದು ರೀತಿಯಲ್ಲಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಸುಮಾರು ನಮ್ಮ ವ್ಯವಸ್ಥೆಯನ್ನು ನಂಬಿ ನಾವು ಶಿಕ್ಷಣ ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದೀವಿ. ಎರಡು ವಿಚಾರನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಪೌಷ್ಟಿಕತೆಗೆ ಸುಮಾರು 1591 ಕೋಟಿಯನ್ನ ಇವತ್ತು ಉಚಿತವಾಗಿ ನನ್ನ ಇಲಾಖೆಗೆ ನಮ್ಮ ಮಕ್ಕಳಿಗೆ ಸೇವೆ ಮಾಡ್ತಕ್ಕಂಥದ್ದನ್ನು 1591 ಕೋಟಿ ಕೊಟ್ಟಿದ್ದಾರೆ ಬುದ್ಧಿ. ಅಂದರೆ ನಮ್ಮ ವ್ಯವಸ್ಥೆ ಇದೆ, ಯಾವುದು ನಾವು ತಪ್ಪ ಹಾದಿಗೆ ಹೋಗದೆ ಇರತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಸೃಷ್ಟಿ ಮಾಡಿರ್ತಕ್ಕಂಥದ್ದು ಅದು ಬಹಳ ಮುಖ್ಯ. ಯಾಕೆಂದರೆ ನಾವು ಬರೀ ಸರ್ಕಾರದ ಹಣದ ಜೊತೆಗೆ ಬೇರೆಯವ್ರ ಸಹಭಾಗಿತ್ವವನ್ನು, ಯಾಕೆಂದರೆ ನೀವು ಮಾಡ್ತಾ ಇದ್ದೀರಿ, ನಾವು ಸಂಬಳ ಕೊಡ್ಬೋದು ಯಾವುದೋ ಅನುದಾನಿತ ಶಾಲೆಯಲ್ಲಿ, ಆದರೆ ಆ ಕಟ್ಟಡ ಕೊಟ್ಟು ಆ ವ್ಯವಸ್ಥೆಯನ್ನು ಕೊಡ್ತಕ್ಕಂಥದ್ದು, ವ್ಯವಸ್ಥೆಯನ್ನು ಆ ಮಕ್ಕಳಿಗೆ ಕೊಡ್ತಕ್ಕಂಥದ್ದನ್ನು ಸಹಭಾಗಿತ್ವ ಆದರೆ ಮಾತ್ರ ಅದು ಸಾಕ್ತದೆ. ಆವಾಗ ನಾವು ಸಮಾನತೆಯ ಶಿಕ್ಷಣನ ಕೊಡೋದಕ್ಕೆ ನಮಗೆ ಅವಕಾಶ ಆಗ್ತದೆ. ಅದ್ರ ಜೊತೆಗೆ ಸುಮಾರು ಎಷ್ಟು ವರ್ಷದಿಂದ ಗೊತ್ತಿಲ್ಲ, ಒಂದು 30-40 ವರ್ಷದಿಂದ ನಮ್ಮ ಸುಧಾಕರ್ ಅವರು ಕೂಡ ಇದ್ದಾರೆ. ಅವ್ರಿಗೆ ಮೊನ್ನೆ ನಾನು ಹೇಳಿದೆ, ತಮಗೆ ಗೊತ್ತಿದೆ, ನಮ್ಮ ಶಿಕ್ಷಣ ಇಲಾಖೆಗೆ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿಂದ, ಬುದ್ಧಿಯವರೇ, ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ 2,000 ಕೋಟಿ ಶಿಕ್ಷಣಕ್ಕೆ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಇಡೀ ರಾಜ್ಯ ಮಟ್ಟದಲ್ಲಿ ಮಾಡೋದಕ್ಕೆ 400 ಶಾಲೆ ಮಾಡಲಿಕ್ಕೆ ಇವತ್ತು 2,000 ಕೋಟಿಯನ್ನು ನಾವು ಆರ್ಥಿಕ ಸಹಾಯವನ್ನು ADB ಬ್ಯಾಂಕಿಂದ ಕೊಟ್ಟಿರ್ತಕ್ಕಂಥ. ಅವ್ರು ಅಷ್ಟು ಈಸಿಯಾಗಿ ಕೊಡೋದಿಲ್ಲ. ವಿಶ್ವಾಸ ಮತ್ತು ಆ ರೂಟು, ಇವರು ಓ ಸರಿ ಹಾದಿಯಲ್ಲಿ ಇದ್ದಾರೆ ಅಂತಕ್ಕಂಥದ್ದು ಇದ್ರೆ ಮಾತ್ರ ಇನ್ವೆಸ್ಟ್ ಮಾಡ್ತಾರೆ, ಇಲ್ಲ ಅಂದ್ರೆ ಮಾಡೋದಿಲ್ಲ. ಇದ್ರ ಜೊತೆಗೆ ಬಹಳ ಮುಖ್ಯವಾಗಿ ಶಿಕ್ಷಣ ವ್ಯವಸ್ಥೆಗೆ ಒಂದು ವಿಶ್ವಾಸವನ್ನು ತಗೊಳ್ಬೇಕು. ಸರ್ಕಾರದ ಮಟ್ಟದಲ್ಲಿ ಬಹಳ ಕಷ್ಟ. ಆ ವಿಶ್ವಾಸವನ್ನು ಇವತ್ತು ನಾವು ಸೃಷ್ಟಿ ಮಾಡಿ ಬೇರೆ ಬೇರೆ ಸಹಕಾರವನ್ನು ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಬುದ್ಧಿ, ನಾವು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತ ಹೇಳಿ ಮಾಡಿದ್ದೀವಿ. ನಾನು ಈ ರಾಜ್ಯದ ಜನರಿಗೆ ನಾನು ನೆನಪು ಮಾಡಲಿಕ್ಕೆ ಇಷ್ಟಪಡ್ತೀನಿ, ನಮ್ಮ ಸರ್ಕಾರಿ ಶಾಲೆಯ ಶಕ್ತಿ ಹೆಂಗೆ ಅಂತ ಹೇಳಿದರೆ, ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ. ಅವರು ಸಿದ್ದರಾಮಯ್ಯನ ಹುಂಡಿನಲ್ಲಿ ಎಲ್ಲರೂ ಸರ್ಕಾರಿ ಶಾಲೆ ಇಲ್ಲ ಅಂದಿದ್ರೆ ಸಿದ್ದರಾಮಯ್ಯ ಅವರು ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಆಗಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಇವತ್ತು ಎರಡನೇ ಬಾರಿ ಏನಾದ್ರು ಇವತ್ತು ಮುಖ್ಯಮಂತ್ರಿಗಳಾಗಿದ್ದಾರೆ ಅಂದ್ರೆ ಅದು ಆ ಸರ್ಕಾರಿ ಶಾಲೆಯಿಂದ. ನನ್ನ ತಂದೆ ಬಂಗಾರಪ್ಪಾಜಿಯವರು ಕುಪ್ಟೂರು ಅಂತಕ್ಕಂಥ ಊರಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿ, ಬೇರೆ ಬೇರೆ ಸರ್ಕಾರಿ ಒಂದು ವ್ಯವಸ್ಥೆಯಲ್ಲಿ ಓದಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ರಾಜ್ಯವನ್ನ ಆಳ್ತಕ್ಕಂಥ, ಅಂದ್ರೆ ಸರ್ಕಾರಿ ಶಾಲೆಯಲ್ಲಿ ಆ ಶಕ್ತಿ ಇದೆ, ಆ ವ್ಯವಸ್ಥೆಯ ಕೊರತೆ ಏನಿದೆ ಅದನ್ನ ನೀಗಿಸ್ತಕ್ಕಂಥ ಕೆಲಸವನ್ನ ಮಧು ಬಂಗಾರಪ್ಪ ಮತ್ತೆ ನಮ್ಮ ಸರ್ಕಾರ ಮುಂದಿನ ದಿನಗಳಲ್ಲಿ ವ್ಯವಸ್ಥಿತವಾಗಿ ಒಳ್ಳೆ ರೀತಿಯಲ್ಲಿ ಶಿಕ್ಷಣವನ್ನ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಅವ್ರು ಓದಿರ್ತಕ್ಕಂಥ ಶಾಲೆಗೆ ಅವ್ರ ಸಂಬಳದಲ್ಲಿ ಅವ್ರು ಸಹಕಾರ ಮಾಡಿದರು. ನಾನು ನಮ್ಮ ತಂದೆ ಬಂಗಾರಪ್ಪಾಜಿ ಅವರು ಓದಿರೋದ್ರಲ್ಲಿ ನನ್ನ ಸಂಬಳವನ್ನು ನಾವು ಕೊಟ್ಟೆ. ಇಡೀ ರಾಜ್ಯದಲ್ಲಿ ಸುಮಾರು 46,000 ಶಾಲೆಗಳಲ್ಲಿ ಸುಮಾರು 39,000 ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಮಾಡಿದ್ದೀನಿ ಬುದ್ಧಿ ಸರ್ಕಾರಿ ಶಾಲೆಯಲ್ಲಿ. ಅದ್ರ ಜೊತೆಗೆ ಸುಮಾರು 36,000 ವಾಟ್ಸಪ್ ಗ್ರೂಪ್ ಮಾಡಿದ್ದೀವಿ. ಯಾರು 500 ರೂಪಾಯಿಂದ ದೇಣಿಗೆಯನ್ನು 5 ಕೋಟಿವರೆಗೂ ಕೊಟ್ಟಿದ್ದಾರೆ. ಅದನ್ನು ವಾರದಲ್ಲಿ 2 ದಿವಸ, ಮಂಗಳವಾರ ಮತ್ತು ಶುಕ್ರವಾರ ಆ ವಿಡಿಯೋನ ಅದ್ರೊಳಗೆ ಹಾಕ್ತೀನಿ. ಅದು ನೋಡಿದ ತಕ್ಷಣ ಏನಾಗುತ್ತೆ, ಬೇರೆಯವರಿಗೆ ಒಂದು ಸ್ಫೂರ್ತಿ, ಓ ನನ್ನ ಶಾಲೆಯಲ್ಲಿ ನಾನು ಸಹಕಾರ ಮಾಡಬೇಕಂತ. ನೀವು ನಂಬಲ್ಲ, ಇದು ಇಷ್ಟುವರೆಗೂ ಸುಮಾರು 150 ಕೋಟಿ ಆ ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಅವರು ಓದಿರ್ತಕ್ಕಂಥ ಶಾಲೆಗೆ ಕೊಟ್ಟಿರ್ತಕ್ಕಂಥದ್ದು ಇದೆ. ಯಾಕಂದರೆ ಸರ್ಕಾರನೇ ಕೊಡೋದು ಅಲ್ಲ, ನಾವು ಎಲ್ಲಿಂದ ಬಂದಿದ್ದೀವೋ ಅದನ್ನು ನಾವು ನೋಡಲಿಲ್ಲ ಅಂದರೆ, ನಾವು ತರಳಬಾಳುವಿಂದ ನಾವು ಶಿಕ್ಷಣವನ್ನು ತಗೊಂಡಿದ್ದೀವಿ ಅಂತ ಹೇಳಿದರೆ ತರಳಬಾಳಿಗೆ ನಾವು ಒಂದು ಗೌರವವನ್ನು ಮತ್ತು ನಮ್ಮ ಶಕ್ತಿಯನ್ನು ಧಾರೆ ಎಳಿತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಇಲ್ಲಿರ್ತಕ್ಕಂಥವ್ರು ನೀವು ಮಾಡಬೇಕು. ಯಾರ್ಯಾರು ಇಲ್ಲಿ ಬೆಳೆದು ಹೋಗಿದ್ದಾರೋ ಅವರು ಕೂಡ ಮಾಡಿದಾಗ ಮಾತ್ರ ಆ ಶಿಕ್ಷಣಕ್ಕೆ ನೀವು ಗೌರವವನ್ನು ಕೊಟ್ಟಿದ್ದೀರಿ. ಏನು ಆ ಉದಾರತೆಯನ್ನು ಈ ಕ್ಷೇತ್ರದಿಂದ ನೀವು ಓದಿದ್ದೀರಿ, ಬಂದಿದ್ದೀರಿ, ಅದು ಬರಬೇಕಾಗ್ತದೆ. ನಾನು ಹೆಚ್ಚು ಮಾತಾಡೋಕ್ಕೆ ಹೋಗೋದಿಲ್ಲ ಅಂದೆ, ಆದರೆ ಕೊನೆಯಲ್ಲಿ ನಾನು ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಮಕ್ಕಳಿಗಿನ ಶಾಲೆಗೆ ದಾಖಲೆ ಮಾಡೋದು ಮುಖ್ಯ ಅಲ್ಲ, ಮಕ್ಕಳನ್ನ ಶಾಲೆಗೆ ದಾಖಲೆ ಮಾಡೋದು ಮಾತ್ರ ಮುಖ್ಯ ಅಲ್ಲ. ದಯವಿಟ್ಟು ಮಕ್ಕಳನ್ನ ಶಾಲೆಗೆ ದಿನ ಕಳಿಸಿ. ಜಾತ್ರೆ ಇದೆ, ಇಲ್ಲಿ ಬರಬೇಕು, ಓಕೆ. ಬೆಳಗ್ಗೆ ನೆನ್ಪಿಟ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ಶಾಲೆ ಇದೆ, ಅಲ್ಲಿಗೆ ಮಾತ್ರ 100ಕ್ಕೆ ನೀವು ಕಳಿಸ್ಲೇಬೇಕು, ಅದನ್ನು ಮಾತ್ರ ನೀವು ಮರಿಬೇಡಿ. ಆ ಮಗು ಒಂದು ದಿವಸ ಶಾಲೆಗೆ ಹೋಗಲಿಲ್ಲ ಅಂದರೆ ಅವ್ರ ಜೀವನದಲ್ಲಿ ಆ ಶಾಲೆ ಆ ಒಂದು ದಿವಸ ಮತ್ತೆ ಬರೋದಿಲ್ಲ. ನಮ್ಮ ಊರ ಕಡೆಗೆ ಏನಾಗ್ತದೆ ಬುದ್ಧಿ, ಈ ಮಾರಿ ಹಬ್ಬ ಅದು ಇದು ಅಂತ ಹೇಳಿದ್ರೆ ಅಜ್ಜಿ ಮನೆಗೆ ಚಿಕ್ಕಪ್ಪನ ಮನೆಗೆಲ್ಲ ಕಳಿಸ್ಬಿಡ್ತಾರೆ. ಮೂರು ಮೂರು ದಿವಸ ಹೋಗಿ ಇತ್ಲಾಗ ಬರೋದೇ ಇಲ್ಲ. ಅವ್ರು ವಾಪಸ್ ಬರೋಷ್ಟಿಗೆ ಅವ್ರು 1 2 ಕಲ್ತಿರ್ತಾರೆ, ಅಲ್ಲಿ 3 4 ಹೇಳ್ಕೊಟ್ಟಿರ್ತಾರೆ, ಅಲ್ಲಿ 3 4 ಮರ್ತೇ ಬಿಡ್ತಾರೆ ಜೀವನದಲ್ಲಿ. ಸ್ಟ್ರೈಟ್ 5ಕ್ಕೆ ಜಂಪ್ ಮಾಡಿ ಅವ್ರು ಹಾಳಾಗಿ ಹೋಗ್ಬಿಡ್ತಾರೆ. ಅದನ್ನು ನಿಲ್ಲಿಸ್ಬೇಕಾಗತ್ತೆ. ಅದಕ್ಕೆ ನಾನು ತಮ್ಮಲ್ಲಿ ಕೇಳೋದು, ಶಿಕ್ಷಣ, ಕಲೆ, ಸಂಸ್ಕೃತಿ ಇವೆಲ್ಲದೂ ಉಳಿಬೇಕು ಎಲ್ಲದೂ ಅಂತ ಹೇಳಿದ್ರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ ಆಗ್ತದೆ. ಅದರಲ್ಲಿ ಈ ದೇಶದ ಒಳ್ಳೆ ಪ್ರಜೆ ಆಗಬೇಕಂತ ಹೇಳಿದರೆ ಅದು ಶಿಕ್ಷಣದಿಂದ ಮಾತ್ರ ಅದು ಸಾಧ್ಯ. ಅದಕ್ಕೆ ತಂದೆ ತಾಯಿಯವರು ಏನು ಇವತ್ತು ತಂದೆ ತಾಯಿಯವರು ಫಸ್ಟ್ ಗುರುಗಳು ಅಂತ ಹೇಳಿ ನಾವೇನು ಹೇಳ್ತೀವಿ, ನೀವು ಮಕ್ಕಳನ್ನ ಶಾಲೆಗೆ ಕಳಿಸ್ರಿ. ನಮ್ಮ ಟೀಚರ್ಸ್ ಇದ್ದಾರೆ, ಅವ್ರು ಬಂದು ಮಕ್ಕಳು ಬಂದು ಮಲಗಿದ್ರೂ ನಾವು ಎದ್ದು ಪಾಠ ಹೇಳಿಸಿ ಅವ್ರನ್ನ ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು 100ಕ್ಕೆ 100 ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿ ನಾ ಹೆಚ್ಚು ಸಮಯವನ್ನು ತಗೊಳ್ಳೋದಿಲ್ಲ. ತುಂಬ ಗಣ್ಯ ವ್ಯಕ್ತಿಗಳೆಲ್ಲ ಇದ್ದಾರೆ, ಆದರೆ ನಾವು ಮಾತಾಡೋದಕ್ಕಿಂತ ಇಲ್ಲಿ ಬಂದು ಗುರುಗಳ ಆಶೀರ್ವಾದವನ್ನು ತಗೊಳ್ತಕ್ಕಂಥದ್ದು ನಮ್ಮ ಪುಣ್ಯದ ಕೆಲಸ. ನಮಗೆ ಅಂಥ ಒಂದು ಅವಕಾಶಗಳನ್ನು ಗುರುಗಳು ಯಾವತ್ತೂ ಕೂಡ ಪದೇ ಪದೇ ಕೊಡೋದ್ರಿಂದ ಮತ್ತೊಮ್ಮೆ ಇಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಗುರುಗಳಿಗೂ ಕೂಡ ಎಲ್ಲ ಒಂದ್ಸಿಗೆ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಿಗೂ ನನ್ನ ಗೌರವವನ್ನು ಕೊಟ್ಟು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.